ಖಾಜಿಕಲ್ಲಹಳ್ಳಿ ಮುನಿರಾಜು ಅಂತ ನನ್ನ ಹೆಸರು. ಈ ನರಸಾಪುರ ಪಕ್ಕದಲ್ಲಿರೋಂತಹ ಒಂದು ಸಣ್ಣ ಹಳ್ಳಿ. ಆ ಸಣ್ಣ ಹಳ್ಳಿಯಲ್ಲಿ ರೈತ ಕುಟುಂಬದಿಂದ ಹುಟ್ಟಿ ಬಂದು ಒಂದು ವ್ಯವಸಾಯದಲ್ಲಿ ನಾವು ಕೆಲಸ ಮಾಡಿಕೊಂಡು ದುಡಿಮೆ ಮಾಡಿಕೊಂಡು ನಾವು ಒಟ್ಟು ಕುಟುಂಬ. ನಮ್ಮ ಅಪ್ಪನವರು ಮೂವರು, ಅವರು 2000 ಇಸ್ವಿ ತನಕ ಇದ್ದರು. ಅಲ್ಲಿಂದ ನನ್ನ ಜಾಯಿಂಟ್ ಕುಟುಂಬ, ನನ್ನ ತಮ್ಮನವರೆಲ್ಲ ಮಾಡಿಕೊಂಡು ವ್ಯವಸಾಯ ಮಾಡಿಕೊಂಡು ವ್ಯವಸಾಯದಿಂದ ಅಭಿವೃದ್ಧಿ ಮಾಡಿಕೊಂಡು ನಾವು ಬೆಳವಣಿಗೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದ್ರ ಜೊತೆಗೆ ಕೋಲಾರದಲ್ಲಿ 20 ವರ್ಷದಿಂದ ನಾನು ಬಾಡಿಗೆ ಮನೆಯಲ್ಲಿದ್ದು ಒಂದು ಮನೆಯೂ ಸಹ ಕಟ್ಕೊಂಡು ಇದು ಮಾಡ್ತಾ ಇದ್ದೆ. ಅದರಲ್ಲಿ ಅಲ್ಲಿಗೆ ಬರ್ತೀವಿ. ಕಳೆದ 10 ವರ್ಷ ಹಿಂದೆ, ನಾನು 10-12 ವರ್ಷ ಹಿಂದೆ DCC ಬ್ಯಾಂಕಲ್ಲಿ ವಾಲಂಟ್ರಿ ತಗೊಂಡು ಊರ ಕಡೆ ಬಂದೆ ವ್ಯವಸಾಯ ಮಾಡಬೇಕು ಅಂತ. ವ್ಯವಸಾಯದ ಜೊತೆಯಲ್ಲಿ ಅದೇ ಕಾಲಕ್ಕೆ ಇಲ್ಲಿ ಎಲೆಕ್ಷನ್ ಬಂತು. ಈ ನಮ್ಮ ಹಿರಿಯರೆಲ್ಲ ಸೇರಿ ಇಲ್ಲಿ ನೀನು DCC ಬ್ಯಾಂಕಲ್ಲಿ ಕೆಲಸ ಮಾಡಿದ್ದೆ, ಬುದ್ಧಿವಂತನಿರ್ತೀಯ, ನೀನು ಇಲ್ಲಿ ಕೆಲಸ ಮಾಡಿದರೆ ರೈತರಿಗೆ ಅನುಕೂಲ ಆಗ್ತದಂತೇಳಿ ಇಲ್ಲಿ ಕರ್ಕೊಂಬಂದು 2016ರಲ್ಲಿ ಅಧ್ಯಕ್ಷರು ಮಾಡಿದರು. ಆ ಅಧ್ಯಕ್ಷರು ಮಾಡಿದ ಈಚೆಗೆ DCC ಬ್ಯಾಂಕಿಂದ ಸುಮಾರು ಒಂದು 708 ಜನಗೆ ಒಂದು 10 ಕೋಟಿಯಷ್ಟು ಸಾಲ ತಂದು ಕೊಟ್ವಿ. ಅದಾದಮೇಲೆ ಆ ಮುಂದಿನ ಟರ್ಮಲ್ಲಿ ಒಂದು 500ರಿಂದ 600 ಗ್ರೂಪ್ಸ್ಗೆ 25ರಿಂದ 30 ಕೋಟಿಯಷ್ಟು ಸಾಲ ತಂದು ಕೊಟ್ಟು ಎಲ್ಲ ಶೂನ್ಯ ಬಡ್ಡಿ ದರದಲ್ಲಿ ಅದು ನಡ್ಕೊಂಡು ಹೋಗ್ತಾ ಇದೆ ಅದ್ರ ಪಾಡಾಗದು. ಆಮೇಲೆ ಇಲ್ಲಿ ಈ ಸೊಸೈಟಿನಲ್ಲಿ 10 ಕೋಟಿ ರೂಪಾಯಿ ಸಾಲ ಇದ್ದರೆ ಒಂದು ವರ್ಷಕ್ಕೆ 1.75 ಪ್ರಕಾರ
ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
17.5 ಲಕ್ಷ ರೂಪಾಯಿ ಒಂದು ವರ್ಷಕ್ಕೆ ರೈತರ ಪರವಾಗಿ ನಮಗೆ ಬಡ್ಡಿ ಕೊಡ್ತಾರೆ DCC ಬ್ಯಾಂಕಿಂದ, ಸರ್ಕಾರದಿಂದ. ಅದ್ರ ಜೊತೆಗೆ ನಾವೇನು ಫುಡ್ ಗ್ರೈನ್ಸ್ ಮಾಡ್ತೀವಿ, ಅದರಲ್ಲಿ ತಿಂಗಳಿಗೆ 1,75,000 ಪ್ರಕಾರ 17.5 ಲಕ್ಷ ರೂಪಾಯಿ ಬರುತ್ತೆ. ಇವೆರಡೂ ಸೇರಿ 35ರಿಂದ 40 ಲಕ್ಷ ರೂಪಾಯಿ ಈ ಸೊಸೈಟಿದು ವರ್ಷಕ್ಕೆ ಆದಾಯ. ನಮ್ಮ ಸ್ಯಾಲ್ರಿ ಮತ್ತು ಆಡಳಿತಾತ್ಮಕ ಖರ್ಚುಗಳೆಲ್ಲ ಸೇರಿದರೆ 30 ಲಕ್ಷ 35 ಲಕ್ಷ ವರ್ಷಕ್ಕೆ ಖರ್ಚು ಬರುತ್ತೆ. ಉಳ್ಕೊಳ್ಳೋದೆಷ್ಟು? 5ರಿಂದ 10 ಲಕ್ಷ. 5ರಿಂದ 10 ಲಕ್ಷ ಉಳ್ಕೊಂಡ್ರೆ ನಾನಿಲ್ಲಿ 5 ಕೋಟಿ 10 ಕೋಟಿ ರೂಪಾಯಿ ಎತ್ಕೊಂಡು ಹೋಗಕ್ಕೆ ಎಲ್ಲಿ ಸಾಧ್ಯ ಅಂತೇಳಿ ನೀವು ಅರ್ಥ ಮಾಡ್ಕೊಳ್ರಿ. ಆಮೇಲೆ ಅವ್ರ ಹತ್ರ ಏನಾದರೂ ದಾಖಲೆಗಳಿದ್ರೆ ತೊಗೊಂಬಂದು ಇಲ್ಲಿ ಚೆಕ್ ಮಾಡಬಾರ್ದಾಗಿತ್ತು. ಅದು ಸುಳ್ಳು ಅಪಾದನೆ. ಈ ಲೆಕ್ಕ ಅಂತಂದರೆ ಬರೀ 5ರಿಂದ 10 ಲಕ್ಷ ವರ್ಷಕ್ಕೆ ಉಳಿಯೋದಿಲ್ಲಿ. ಆ 5ರಿಂದ 10 ಲಕ್ಷ ಉಳಿಯೋ ಅಮೌಂಟಲ್ಲಿ ನಾನು ಕೋಟಿಗೆ ತಗೊಂಡೋಗಕ್ಕಾಗ್ತದೋ ಇಲ್ಲ ಅಂತೇಳಿ ನೀವೇ ಅದನ್ನು ನಿರ್ಧರಿಸಬೇಕು. ಇದಾದಮೇಲೆ ಇದು ಈ ಸೊಸೈಟಿ ಬಿಲ್ಡಿಂಗ್ ಕಟ್ಟಬೇಕಾಗಿತ್ತು. ಈ ಸೊಸೈಟಿ ಬಿಲ್ಡಿಂಗ್ ಒಂದು 2 ವರ್ಷ, 3, 4, 5 ವರ್ಷದಿಂದನೇ DCC ಬ್ಯಾಂಕಲ್ಲಿ ಲೋನ್ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ವಿ. ಆ ಲೋನ್ ಸ್ಯಾಂಕ್ಷನ್ ಆದಮೇಲೆ ಇಲ್ಲಿ ಸೈಟ್ ಪಾಯ ಹಾಕಕ್ಕೆ ಬಂದ್ವಿ. ಪಾಯ ಹಾಕದಾನಿಂದ ಕೆಲವರು ಇಲ್ಲಿ ಬಿಲ್ಡಿಂಗ್ ಕಟ್ಟಬಾರ್ದು ಅಂತೇಳಿ ಆ ಕಡೆ ಗಲಾಟೆ, ಈ ಕಡೆ ಗಲಾಟೆ, ಸುತ್ತು ಗಲಾಟೆ ಮಾಡಿ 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 1.5 ವರ್ಷ ತಳ್ಳಿದ್ರು. ಅಷ್ಟೊತ್ತಿಗೆ DCC bank loan sanction ಆಗಿದ್ದಿದ್ದು term ಮುಗ್ದೋಯ್ತು ಅಂತ ವಾಪಸ್ಸೋಯ್ತು. ಆದರೂ ಏನೋ ಕಷ್ಟ ಬಿದ್ದು ಈ ಬಿಲ್ಡಿಂಗು ಕಟ್ಟಿದ್ವಿ. ಇನ್ನೂ 30 ಲಕ್ಷ ರೂಪಾಯಿ ನಾವು ಕಾಂಟ್ರಾಕ್ಟರ್ ಬಾಕಿ ಇದ್ದೀವಿ. ಈಗಲೂ 1.30ರಲ್ಲಿ ಅವ್ರಿಗೆ ಒಂದೇನೋ ಸೇರಿದೆ, ಇನ್ನೂ 30 ಲಕ್ಷ ರೂಪಾಯಿ ಬಾಕಿ ಇದೆ. ಇಲ್ಲಿ ಯಾವುದು ಕದ್ದಿಲ್ಲ. ಆಮೇಲೆ ಈ ಇಷ್ಟು ಜನ ಹೆಣ್ಮಕ್ಳಿಗಾಗಲಿ ಅಥವಾ ರೈತರಿಗಾಗಲಿ ನಾವು ಸಾಲ ಕೊಟ್ಟಿದ್ವಲ್ಲ 10 ವರ್ಷದಿಂದ, ಯಾವ ಹೆಣ್ಣು ಮಗುವನಾಗಲಿ ಯಾವ ಇವರನಾಗಲಿ 100 100 ರೂಪಾಯಿ ಈ ಸಂಘದ ಆಡಳಿತ ಮಂಡಳಿ ಅವರಿಂದ ಲಂಚ ತಗೊಂಡು ಲೋನ್ ಕೊಟ್ಟದಂತೇಳಿ ಯಾರಾದರೂ ಸಾಬೀತುಪಡಿಸಿರಿ. ಇಷ್ಟು ಜನ ರೈತರವ್ರಿ, ಇವರೆಲ್ಲ ರೈತರೇ. ಇಲ್ಲಿ ಯಾರನ್ನ ಬೇಕಾದ್ರೂ ಕೇಳ್ಬೋದು, ಯಾರಿಂದ ಆದ್ರೂ 100 ರೂಪಾಯಿ ನಾವು ಲಂಚ ತಗೊಂಡಿದ್ವಾ ಅಥವಾ ಅವ್ರಿಗೆ ತೊಂದರೆ ಕೊಟ್ಟಿದ್ವಿ ಅಂತ ಅವರೆಲ್ಲ ಖುಷಿ ಪಡ್ತಾ ಇದ್ದಾರೆ. ನಮ್ಮ ರೈತರೆಲ್ಲನೂ ಹೋಬ್ಳಿನಲ್ಲಿ 40 ಹಳ್ಳಿ ಬರ್ತದೆ, ನೀನು ಬಂದಲ್ಲೇ ಅಭಿವೃದ್ಧಿ ಮಾಡಿದ್ಯಾ, ನಮಗೆಲ್ಲ ಅನುಕೂಲ ಆಗಿದೆ, ನೀನೇ ಮುಂದಕ್ಕೆ ಇರಬೇಕು, ನಾಳೆ ಎಲೆಕ್ಷನ್ ಇರೋದ್ರಿಂದ ನೀನೇ ಕಂಟಿನ್ಯೂ ಆಗು, ನೀನೇ ಅಧ್ಯಕ್ಷನಾಗು, ಇನ್ನೂ ಅದನ್ನು ಸರಿಪಡಿಸು ಅಂತೇಳಿ ಹೇಳಿದ್ದಕ್ಕಿಂತ ಏನಾಯಿತು, 3 ದಿವಸದಿಂದ ಹೋಬ್ಳಿ 40 ಹಳ್ಳಿಗೆ ಓಡಾಡೋಕ್ಕೆ ಶುರು ಮಾಡಿದ್ರು. 40 ಹಳ್ಳಿನಾಗ ರೈತರು ಇಲ್ಲಿ ಸಾಲ ಪಡ್ಕೊಂಡಿರೋರು, ಇಲ್ಲಿಂದ ಉಪಯೋಗ ಪಡ್ಕೊಂಡಿರೋರು ಮುನ್ರಾಜಪ್ಪನ ಪರವಾಗಿ ಎಲ್ಲರೂ ಮಾತನಾಡೋಕೆ ಶುರುವಾದರು. ಮುನ್ರಾಜಪ್ಪನ ಏನಾದರೂ ತಡೆ ಕಟ್ಟಬೇಕು, ಎಲೆಕ್ಷನ್ನಲ್ಲಿ ಜನಗಳನ್ನ ಎತ್ಕಟ್ಟಬೇಕು, ಆತನಿಗೆ ಓಟ್ ಹಾಕ್ದಿರ ಮಾಡಬೇಕು ಅಂತೇಳಿ ತಪ್ಪು ಮಾಹಿತಿ, ಸುಳ್ಳು ಮಾಹಿತಿ ಇಟ್ಕೊಂಡು ನಾನು ಕೋಲಾರದಾಗ ಕಟ್ತಾರೋ ಮನೆ, ನಮ್ಮ ಬೈಪಾಸಲ್ಲಿ ಇರೋ ಜಮೀನು ಮತ್ತು ಈ ಬಿಲ್ಡಿಂಗ್ದೆಲ್ಲ ಇದಾಕಿ ನನ್ನ ಫೋಟೋಗೆ ಹಾಕಿ ಇಲ್ಲಿ ಇವತ್ತು ಸುಳ್ಳು ಆಪಾದನೆ ಮಾಡಿದ್ದಾರೆ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ. ಅದು ಸತ್ಯಕ್ಕೆ 100ಕ್ಕೆ 100 ಸುಳ್ಳು. ಈ ಥರ ಎಲೆಕ್ಷನ್ ಮಾಡಬಾರ್ದು. ಯಾರೋ ಹಿಂದಿನಿಂದ ಇದಾಗಿ ಡೈರೆಕ್ಟ್ ರೈತರನ್ನ ಕೇಳ್ಕೊಳ್ಳಿ, ಆ ಮುನ್ರಾಜಪ್ಪನ ಹಂಗೆ ಮಾಡ್ಯಾರ ಹಿಂಗೆ ಮಾಡ್ಯಾರ, ರೈತರಿಂದ ಓಟ್ ತಗೊಂಡು ಅಧಿಕಾರಕ್ಕೆ ಬರಲಿ, ವಾಮಮಾರ್ಗದಿಂದ ಅಧಿಕಾರಕ್ಕೆ ಬರೋದು ಎಲ್ಲಿ ಇದು ನ್ಯಾಯ? ಇಲ್ಲಿ ಸಹಕಾರ ಸಂಘಗಳಲ್ಲಿ ಏನಾಗುತ್ತಂತಂದರೆ ಒಂದು ವರ್ಷದ ಹಿಂದೆನೆ 200 ಜನಕ್ಕಿಲ್ಲ, ಒಂದು 100 ಜನಕ್ಕೆ 5,000, 10,000, 6,000 ಅನ್ನೋರು ಯಾರೋ ಕೆಲವರು ನಮಗೆ ಕೈ ಸಾಲ ಬೇಕು ಅಥವಾ ಕಷ್ಟ ಇದೆ, ಅದಕ್ಕಿದೆ ಇದಕ್ಕಿದೆ ಅಂತೇಳಿ ನಮ್ಮ ಬೈಲಾದಲ್ಲಿ ಅವಕಾಶ ಇದೆ. ಆಡಳಿತ ಮಂಡಳಿ ತೀರ್ಮಾನ ಮಾಡಿಕೊಂಡು ಅವ್ರ ಗಮನಕ್ಕೆ ತಗೊಂಡು ಎಲ್ಲ ವೋಚರಲ್ಲಿ ನಮ್ಮ ಇದರಲ್ಲಿ ಕ್ಯಾಶ್ ಬುಕ್ಕಲ್ಲಿ ಸ್ಕ್ರೋಲ್ ತಗೊಂಡು ನಮ್ಮ ಅಕೌಂಟ್ ತಗೊಂಡೇ ಕೊಟ್ಟಿದ್ವಿ. ಯಾವುದು ಅದರಲ್ಲಿ ಏನು ದುರುಪಯೋಗ ಆಗಿಲ್ಲ. ಆಮೇಲೆ ಅಷ್ಟೂ ಜನದು ಒಂದು ವರ್ಷದ ಹಿಂದೆನೆ ಆಡಿಟ್ ರಿಪೋರ್ಟಲ್ಲಿ ಡಿಟೈಲ್ ಇದೆ, ಆಡಿಟ್ ರಿಪೋರ್ಟಲ್ಲಿ ಬಂದ್ಬಿಟ್ಟಿದೆ. ಈಗ ನಿನ್ನೆ ಮೊನ್ನೆ ಇವ್ರು ಹೇಳೋದೇನೆಂದರೆ ಎಲೆಕ್ಷನ್ ಕಾಗಿ ಸೇರ್ಸ್ಕೊಂಡವ್ರು ಅಂತ ಅಲ್ಲ, ಎಲೆಕ್ಷನ್ ಕಾಗಿ ಸೇರ್ಕೊಂಡಿರೋದಲ್ಲ, ಒಂದು ವರ್ಷದಿಂದ ಆಡಿಟ್ ರಿಪೋರ್ಟಲ್ಲಿ ಬಂದಿದೆ. ಯಾರೋ ಕಷ್ಟದಲ್ಲಿರೋರು ಕೊಟ್ಟಿದ್ವಿ.
ಅಲ್ಲ, ಇಲ್ಲ, ಅದೆಲ್ಲ ಸುಳ್ಳು. ಒಂದ್ ಮನೇಲಿ ಒಬ್ರಿಗೂ ಇಬ್ರು ಕೊಟ್ಟಿದ್ವಿ. ಈಗ ಇದೇನಂತಂದ್ರೆ ಕೃಷಿ ಸಾಲ ಆದ್ರೆ ಪಾಣಿ ಮೇಲೆ ಕೊಡೋದಾದ್ರೆ ಒಂದು ಮನೆಗೆ ಒಂದೇ ಕೊಡಬೇಕು ಅಂತೇಳಿ ಸರ್ಕಾರದಲ್ಲಿ ಇದಿದೆ. ಈ ಕೈ ಸಾಲ ಅಥವಾ ಬಳಕೆ ಇಲ್ಲ, ಎಲ್ಲ ತಗೊಂಡಿದೆ, ಎಲ್ಲ ಡಾಕ್ಯುಮೆಂಟೇಶನ್ ಇದೆ, ಅದ್ರ ಬಗ್ಗೆ ಏನು ಸಂಶಯ ಬೇಡ.
ಅಲ್ಲ, ವಿತೌಟ್ ಡಾಕ್ಯುಮೆಂಟೇಶನ್ ಏನು?
ಅದು ಸುಳ್ಳಾಪಾದನೆ ನಮ್ಮ ಮೇಲೆ.
ಆಮೇಲೆ ಸತ್ತೋಗಿರೋದು ಹೆಸರು ಇದೆ.
ಅಲ್ಲ, ಇಲ್ಲೇನಾಗಿದೆ ಅಂದ್ರೆ ನಮ್ಮಲ್ಲಿ ರೈತರು ಎಲ್ಲ ಮನೆಗಳಲ್ಲೂ ಯಜಮಾನರ ಹೆಸರಲ್ಲಿ ಜಮೀನು ಇರ್ತದೆ. ನಾವೆಲ್ಲ ಅವರಿಗೆ ಸಾಲ ಕೊಟ್ಟಿರ್ತೀವಿ. ವರ್ಷಕ್ಕೆ 50ರಿಂದ 100 ಜನ, 800-900 ಜನದಲ್ಲಿ ವರ್ಷಕ್ಕೆ 50 ಜನ ಸತ್ತೋಗಿರ್ತಾರೆ. ಅಕಸ್ಮಾತ್ ಲಿಸ್ಟ್ ಬೈಫರ್ಕೇಶನ್ ಮಾಡೋವಾಗ ಒಂದು ಊರಲ್ಲಿ ಯಾರೋ ಸತ್ತೋಗಿರೋರು ಗೊತ್ತಿರಲ್ಲ, ಆ ಹೆಸರು ಕಂಟಿನ್ಯೂ ಆಗಿರ್ತದೆ ಉದ್ದೇಶಪೂರ್ವಕ. ಅದು ಇನ್ನೊಂದು ಆ ಹೆಸರು ಇಟ್ಕೊಂಡು ಅಂತ ಇಟ್ಟರೆ ಓಟ್ ಹಾಕರೆ ಯಾರು ಬಂದು ಫೋಟೋ ಬೇಕಲ್ಲ, ID card ಬೇಕಲ್ಲ.
ಅಲ್ಲ, ಈಗ ನೀವು
ಸಾಲ ಬಾಕಿ ಇದ್ರೆ ಅವ್ರ ಹೆಸರಲ್ಲಿ ಇರ್ತದೆ, ಮಕ್ಳು ಕಟ್ಟಬೇಕಾಗ್ತದೆ, ಜಮೀನು ನಮಗೆ ಮಾರ್ಟ್ಗೇಜ್ ಮಾಡಿಕೊಟ್ಟಿರ್ತಾರೆ. ಅದು ಎಲ್ಲ ಸುಳ್ಳೆ, ಸುಳ್ಳು, ಸುಮ್ಮನೆ ಸುಳ್ಳು ಆಪಾದನೆ. ಎಲೆಕ್ಷನ್ನಲ್ಲಿ ಮುನಿರಾಜಪ್ಪನಿಗೆ ಅನುಕೂಲ ಆಗಬಾರ್ದು, ಅನಾನುಕೂಲ ಆಗಲಿ, ಈ ಬಿಲ್ಡಿಂಗ್ ಕಟ್ಟಿದ್ರಿಂದ ಎಲ್ರಿಗೂ ಒಂಥರ ಏನಾಗೋಯ್ತು ಅಸೂಯೆ. ಎಲ್ಲ ಇದ್ರು ಸರ್, ಎಲ್ಲ ಮಾಹಿತಿ ಇದ್ರು, ಅರ್ಜಿಗಳು ಕೊಟ್ಟವ್ರೆ, ಅರ್ಜಿಗಳು ತಗೊಂಡವ್ರೆ, ಮತ್ತೆ ವಾಪಸಿ ತಗೊಂಡೋಗವ್ರೆ. ಅಲ್ಲ ಇದು ಇಲ್ಲ ಅಂತಂದ್ರೆ ಆಗ್ತದಾ? ಸುಳ್ಳು, ಎಲ್ಲ ಸುಳ್ಳು ಆಪಾದನೆಗಳು. ಇಲ್ಲಿ ಯಾವುದೇ ದುರುಪಯೋಗ. ಆಮೇಲೆ ಇನ್ನೊಂದು, ಹಿಂದಿನ 5 ವರ್ಷ ಹಿಂದೆ ನಮ್ಮಲ್ಲಿ ಒಬ್ಬ ಸೆಕ್ರೆಟರಿ ಇದ್ದ ಹಿಂದಿನ ಆಡಳಿತ ಮಂಡಳಿಯಲ್ಲಿ. ಆ ಸೆಕ್ರೆಟರಿ ಇದ್ದಾಗ ಅವನು 80 ಲಕ್ಷ ರೂಪಾಯಿ ದುರುಪಯೋಗ ಮಾಡಿದ್ದ. ಅವನು ಒಪ್ಕೊಂಡು ಬರ್ಕೊಟ್ಟು ಮನೆ ಮಾರಿ 25 ಲಕ್ಷ ರೂಪಾಯಿ ಕಟ್ಟಿದ್ದಾನೆ. ಇನ್ನು 45 ಲಕ್ಷ ಕಟ್ತೀನಿ ಅಂತ ಹೇಳಿದ್ದಾನೆ. ಅವನ್ನ ಸಸ್ಪೆಂಡ್ ಮಾಡಿದ್ವಿ, ಡಿಸ್ಮಿಸ್ ಮಾಡಿದ್ವಿ, ಕ್ರಿಮಿನಲ್ ಕೇಸ್ ಹಾಕಿದ್ವಿ. ಆ ಸೆಕ್ಷನ್ 17 ಏರ್ ಆಫೀಸಲ್ಲಿ ಕೇಸ್ ಹಾಕಿದ್ವಿ, ಎಲ್ಲ ಕ್ರಮನೂ ತಗೊಂಡಿದ್ವಿ. ಅದು ಬಿಟ್ಟರೆ ಇನ್ನೇನು ಒಂದೇ ಒಂದು ರೂಪಾಯಿ ದುರುಪಯೋಗ ಆಗಿಲ್ಲ. ಈ ಜನಕ್ಕೆಲ್ಲ ಗೊತ್ತಿದೆ ಇಲ್ಲಿ ಏನೇನು ನಡೆದಿದೆ, ಏನೇನು ನಡೆದಿಲ್ಲ ಅಂತ. ಈ ಸುಳ್ಳು ಆಪಾದನೆ ಅಂತೇಳಿ. ಆಮೇಲೆ ಎಲ್ಲ ಮತ ಬಾಂಧವರಲ್ಲಿ ನಾನು ಕೇಳ್ಕೊಂತೀನಿ, ನಮ್ಮ ಇದರಲ್ಲಿ ನನ್ನಿಂದ ಅವರಿಗೆ ಸಹಾಯ ಆಗಿ ಅನುಕೂಲ ಆಗಿ ಇಷ್ಟೆಲ್ಲ ಅಭಿವೃದ್ಧಿ ಪಡಿಸಿರೋದು ಅವರಿಗೆಲ್ಲ ಇಷ್ಟ ಆಗಿ ನಾನು ಒಳ್ಳೇನಂದ್ರೆ ನನ್ನ ಕೈ ಹಿಡೀಲಿ, ಅಲ್ಲಿ ಕೂರಿಸ್ಲಿ. ಇಲ್ಲ ಇವನ್ ಸರಿಯಿಲ್ಲ ಅನ್ನೋಂಗಿದ್ರೆ, ಇವನ್ ಸರಿಯಿಲ್ಲ ಅನ್ನೋದ್ರಿಂದ ನಾನು ಕೈ ಹಿಡೋದು ಬೇಡ. ನಾನು ಇಲ್ಲಿ ಜೀವನಕ್ಕೆ ಬಂದಿಲ್ಲ, ಏನೋ ನಾನು ಕೈಲಾದಷ್ಟು ಸರ್ವಿಸ್ ಮಾಡೋಣ ಅಂತ ಬಂದಿದ್ನೇ ವಿನಃ ನಾನು ಇಲ್ಲಿ ತಗೊಂಡೋಗಿ ಜೀವನ ಮಾಡಬೇಕಾಗಿಲ್ಲ. ಏನೋ ತಕ್ಕ ಮಟ್ಟಕ್ಕೆ ನಾವು ಒಂದಷ್ಟು ಆಸ್ತಿ, ನಾವು ಅಪ್ಪನ ಆಸ್ತಿ ಇದೆ, ನಾವು ಮಾಡ್ಕೊಂಡಿದ್ವಿ, ದುಡ್ದು ಬದುಕ್ತಾ ಇದ್ವಿ. ಸರ್ವಿಸ್ಗೆ ಬಂದಿರೋದು ನಾನು. ಇಲ್ಲಿ 100 ರೂಪಾಯಿ ಸಂಪಾದನೆಗೆ ಬಂದಿಲ್ಲ, ಯಾರಿಗೂ ಹಿಂಸೆ ಕೊಡಕ್ಕೆ ಬಂದಿಲ್ಲ.
ಗೊಲ್ಲಳ್ಳಿ ಪುಟ್ಟರಾಜಣ್ಣನಿಗೆ, ಗೊಲ್ಲಳ್ಳಿ ಪುಟ್ಟರಾಜಣ್ಣನಿಗೆ, ಗೊಲ್ಲಳ್ಳಿ ಪುಟ್ಟರಾಜಣ್ಣನಿಗೆ.
150 ಜನ ಇಷ್ಟೊತ್ತು ಹೇಳಿದ್ರಲ್ಲ, 150 ಜನದ ಒಂದು ವರ್ಷದಿಂದ ಯಾರೋ ಕೇಳಿದವ್ರಿಗೆ ಅಲ್ಲಿ ಇಲ್ಲಿ 5,000 10,000 ಕೊಟ್ಟಿದ್ವಿ, ರೆಕಾರ್ಡ್ಸ್ ಪ್ರಕಾರ ಕೊಟ್ಟಿದ್ವಿ, ನೀತಿ ನಿಯಮ ಪ್ರಕಾರನೇ ಕೊಟ್ಟಿದ್ವಿ, ಏನೇನು ಪ್ರೊಸೀಜರ್ ಬೇಕು ಅದ್ರ ಪ್ರಕಾರ ಮಾಡ್ಕೊಂಡಿದ್ವಿ. ಆಡಿಟ್ ರೂಪಲ್ಲಿ ಕೂಡ ಬಂದ್ಬಿಟ್ಟಿದೆ ಅದು.